Welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನಾನು ರೆಡಿಯಾಗಿ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಿದರೆ, ನಮ್ಮ ಅಂದರೆ ನಮ್ಮಮ್ಮನ ಮನೆ ಬ್ಯಾಡಗಿ ಒಳಗಡೆ ನಮ್ಮಮ್ಮನ ಮನೆ ಇರೋ ಏರಿಯಾ ಏರಿಯಾ ಅಂತಲೂ ಹೇಳಲ್ಲ, ನಮ್ಮ ಕಡೆ ಎಲ್ಲ ಓಣಿ ಅಂತಲೇ ನಾವು ಮೆನ್ಷನ್ ಮಾಡೋದು. ಆ ಓಣಿ ಒಳಗೆ ಒಂದು ಮುಪ್ಪಿನ ಸ್ವಾಮಿ ಮಠ ಅಂತ ಹೇಳಿ ಐತ್ರಿ. ಸುಮಾರು ವಿಡಿಯೋದಾಗ ಒಂದು ಹುಡುಗನ ಬಗ್ಗೆ ಹೇಳ್ತಾ ಇದ್ದೆ ನೋಡ್ರಿ, ಆ ಹುಡುಗ ನಮ್ಮ ಮನೆಗೆ ಯಾಕೆ ಇರ್ತಾನೆ, ಮತ್ತು ಆ ವಿಡಿಯೋದಲ್ಲೂ ಹೇಳ್ತಾ ಇದ್ದೆ ನಾನು ಮುಪ್ಪಿನ ಸ್ವಾಮಿ ಮಠಕ್ಕೆ ಮಠದಲ್ಲಿರೋ ಸ್ವಾಮಿಯವ್ರಿಗೆ ನಮ್ಮನೆಯಿಂದ ಊಟ ಕೊಡ್ತಾರೋ ಅಂತ ಹೇಳಿ. ಸೊ ಆ ಮಠ ಯಾವುದು, ಎಲ್ಲಿದೆ, ಏನು ಅಂತ ಇವತ್ತು ಆ ಮಠದ ಬಗ್ಗೆ ನಿಮಗೆ ಸ್ವಲ್ಪ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿದೆ ಮಠ. ಹಾಗಾಗಿ ಆ ಮಠದ ಬಗ್ಗೆ ಇವತ್ತೊಂದು ಸ್ವಲ್ಪ ಹೋಗೋಣ ಆ ಮಠಕ್ಕೆ ಅಂತ ಹೇಳಿ ಹೊರಟಿದ್ದೇವೆ ನೋಡ್ರಿ. ಈಗ ಇಬ್ಬರು ರೆಡಿಯಾಗಿ ಹೊರಟಿದ್ದೇವೆ. ಏನಂತ ಹೇಳಿದರೆ ನಮ್ಮ ಓಣಿ ಒಳಗನ ಐತ್ರಿ ಮಠ. ಭಾಳ ಚಲೋ ಮಠ ರೀ ಅದು. ಅದ್ರೊಳಗೆ ಏನಂತ ಹೇಳಿದ್ರೆ ಅದು ಮುರುಘರಾಜೇಂದ್ರ, ನಂಗೆ ತಿಳಿದ ಮಟ್ಟಿಗೆ ಅಷ್ಟು ಅದು ಗೊತ್ತಿರೋದು ನೋಡ್ರಿ. ಮುಪ್ಪಿನೇಶ್ ಮುಪ್ಪಿನೇಶ್ವರ, ಮುಪ್ಪಿನ ಮಠ, ಮುಪ್ಪಿನ ಮಠ ಅಂತಲೇ ನಾವು ಹೇಳೋದು, ಮುಪ್ಪಿನ ಸ್ವಾಮಿ ಮಠ ಅಂತಲೇ ಹೇಳ್ತೇವೆ. ಸೊ ಅದು ನೋಡ್ರಿ ಎಷ್ಟು ಚೆನ್ನಾಗೈತಿ ಮಠ. ಫಸ್ಟಿಗೆಲ್ಲ ಹಾಳು ಬಿದ್ದಿತ್ತು, ಈಗ ಒಂದು ಲೆಕ್ಕಕ್ಕೆ ಒಂದು ಸ್ವಲ್ಪ ಚೆನ್ನಾಗಾಗೈತ್ರಿ. ಏನೋ ಫಂಕ್ಷನ್ ನಡೆದ್ರೂ ಇಲ್ಲೇ ಮಾಡ್ತಾರೆ ರೀ, ಮಠನೂ ದೊಡ್ಡದೈತಿ. ಸೊ ಹಂಗಾಗಿ ಮಠದ ಬಗ್ಗೆ ಮಠದೊಳಗೆ ಸ್ವಾಮಿಯರು ಐಕ್ಯ ಆಗಿರೋದು, ಇಲ್ಲೊಬ್ರು ಸ್ವಾಮಿಯರ್ನೂ ಅದಾರ ರೀ. ಸೊ ಅವ್ರನ್ನ ಮುಂದೆ ತೋರಿಸ್ತೇನೆ ರೀ ಆ ಸ್ವಾಮಿಯರ್ ನಾನು. ಇಲ್ಲಿ ನೋಡ್ರಿ, ಇದು ದೊಡ್ಡ ಹಾಲ್, ಅದೊಂದು ಸ್ಟೇಜ್. ಏನೋ ಫಂಕ್ಷನ್ ನಡೆದ್ರು ನಮ್ಮ ತಮ್ಮನ ಹೆಂಡತಿ ಕುಬ್ಸಾನು ಇಲ್ಲೇ ಮಾಡಿದ್ವಿ, ನಮ್ಮ ತಮ್ಮನ ಮಗನ ನಾಮಕರಣನೂ ಇಲ್ಲೇ ಮಾಡಿದ್ವಿ. ಆಲ್ಮೋಸ್ಟ್ ಆಲ್ ಸುಮಾರು ಫಂಕ್ಷನ್ ಇಲ್ಲೇ ಆಗ್ತಾವ್ರಿ. ಈಗ ಇಲ್ಲೇ ಊಟಕ್ಕೆಲ್ಲ ಇತ್ತು. ಈಗ ಏನಾಗೈತಿ ಅಂತ ಹೇಳಿದ್ರೆ ಹೇಳ್ತೇನೆ ರೀ, ಅಲ್ಲಿ ಹಿಂದೆ ಹಿಂದೆ ಊಟದ ಹಾಲ್ ಅಂತ ಮಾಡತ್ತಾರ. ಇದೊಂದು ಸಣ್ಣ ತೇರು ಮಾಡ್ತಾರೆ ನೋಡ್ರಿ. ಒಟ್ಟು ಒಂಥರ ಚೆನ್ನಾಗೈತಿ, ಮಠನೂ ಚೆನ್ನಾಗೈತಿ. ಮತ್ತು ಏನೋ ಫಂಕ್ಷನ್ ಆದ್ರೂ ಏನಂತ ಹೇಳಿದ್ರೆ ಮುಪ್ಪಿನ ಸ್ವಾಮಿ ಮಠ, ಓಣಿ ಶೆಟ್ಟರ್ ಓಣಿ ಬ್ಯಾಡಗಿ ಒಳಗೆ ರೀ. ಚೆನ್ನಾಗೈತಿ ಮಠ ಮಾತ್ರ. ಒಂದು ಒಂದು ಮೂರು ಇದು ಅದಾವೆ ನೋಡ್ರಿ ಅಲ್ಲೇ ಸ್ವಾಮಿಯರು ಐಕ್ಯ ಆಗಿರೋವು. ಅವನ್ನ ಏನು ಮಾಡ್ತಾರೆ ಇಟ್ಟು ಪೂಜೆ. ಈ ಹುಡ್ಗನ ನೋಡ್ರಿ ಮಂಜು ಅಂತ ಹೇಳಿ ನಮ್ಮ ಮನ್ಯಾಗ ಇರ್ತೈತಿ ಯಾವಾಗಲೂ, ಅದು ಈ ಮಠದ ಹುಡ್ಗನ. ಇಲ್ಲೇ ನೋಡ್ರಿ ಅವ್ರ ಮುಪ್ಪಿನ ಸ್ವಾಮಿ, ನನಗೂ ಅಷ್ಟು ಗೊತ್ತಿಲ್ಲ ಒಟ್ಟಲ್ಲಿ ಅವ್ರದ್ದು ಏನಂತ ಹೇಳಿದರೆ ಅವ್ರ ಐಕ್ಯ ಆಗಿರೋದು, ಅವ್ರದ್ದು ಇಲ್ಲೊಂದು ಮೂರ್ತಿ ಇಟ್ಟು ಪೂಜೆ ಮಾಡ್ತಾರೆ ರೀ ಯಾವಾಗ್ಲೂ. ಇಲ್ಲೇ ಡೈಲಿ ಪೂಜೆ ಎಲ್ಲ ಮಾಡ್ತಾರೆ. ಇವರ ಸ್ವಾಮಿಯವ್ರು ನೋಡ್ರಿ ಅಲ್ಲೇ ಇರೋದು. ಮುರುಗೆ ಮುರುಘಾ ಮಠ ಅಂತಲೂ ಹೇಳ್ತಾರೆ. ಸೊ ಹಂಗಾಗಿ ಅವ್ರದ್ದು ಇಲ್ಲಿ ಮೂರ್ತಿ ಐತಿ, ಇವ್ರದ್ದೊಂದು ಸ್ಕೂಲ್ ಸತಿಗೆ ಐತಿ, ಎಸ್ ಎಸ್ ಪಿ ಎನ್ ಅಂತ ಹೇಳಿ.
ಹಾಗೆ ಅವ್ರ ಮೂವೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡ್ತಾರೆ. ಮತ್ತು ಬಸವ ಜಯಂತಿ ದಿನ ಒಟ್ಟಲ್ಲಿ ಡೈಲಿ ಪೂಜೆ ಆಗೇ ಆಗ್ತತಿ. ಒಟ್ಟಲ್ಲಿ ಆ ಥರ ಸ್ಪೆಷಲ್ ಡೇ ಇದ್ದಾಗ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ವಚನ ಕಮ್ಮಟ ಪರೀಕ್ಷೆ ಅಂತ ಎಲ್ಲ ನಡೀತಾ ಇದ್ವು. ಅಕ್ಕ ಮಹಾದೇವಿವು ಮತ್ತು ಬಸವಣ್ಣನವರದು ಅವೆಲ್ಲ ವಚನ ಕಮ್ಮಟ ಪರೀಕ್ಷೆ ಅಂತ ಇದೇ ಈ ಮಠದಲ್ಲೇ ಅವಾಗ ಆಗ್ತಾ ಇದ್ದಿದ್ದು. ಅಕ್ಕ ಮಹಾದೇವಿದು ಅಂಥೇಳಿ ಒಂದು ಏನು ಮೂರ್ತಿ ಪ್ರತಿಷ್ಠಾಪನೆ ಎಲ್ಲ ಮಾಡಿ ಯಾವಾಗ್ಲೂ ಇಲ್ಲೇ ನಡೀತಾ ಇತ್ತು ವಚನ ಕಮ್ಮಟ ಪರೀಕ್ಷೆ ಅಂಥೇಳಿ. ಸೊ ಒಟ್ಟು ಒಂದು ಅವಾಗೆಲ್ಲ ಒಂದು ಸ್ವಲ್ಪ ಅಷ್ಟು ಇದು ಇರಲಿಲ್ಲ, ಬಟ್ ಈಗ ಚೆನ್ನಾಗಿ ಇಂಪ್ರೂವ್ ಆಗೈತಿ. ಒಟ್ಟಲ್ಲಿ ಒಂದು ಕಲ್ಯಾಣ ಮಂಟಪ ಥರನೂ ಮಾಡ್ಯಾರ. ಒಟ್ಟಲ್ಲಿ ಒಂಥರ ಚೆನ್ನಾಗೈತಿ ಏರಿಯಾದಾಗ ಒಂದು ಮಠ ಅಂತ ಹೇಳ್ಕೋಬೇಕು ನಾವು, ಚೆನ್ನಾಗೇ ಐತಿ, ಒಂಥರ ಚಂದ ಇತ್ತು. ಸೊ ನಮ್ಮ ಓಣಿ ಒಳಗನ ಐತಲ್ಲ ಒಂದು ಮಠ ಅಂತ ಹೇಳಿ ಹೇಳ್ಕೊಳಕ್ಕೆ ಖುಷಿ ಆಕತಿ. ಒಂಥರ ಚಂದನೂ ಐತ್ರಿ, ಒಂಥರ ಶಾಂತವಾಗಿರ್ತತಿ, ನೀಟಾಗಿ ಮೇಂಟೈನ್ ಮಾಡ್ಯಾರ ಈಗ ಅಲ್ಲೆಲ್ಲ. ನೆಕ್ಸ್ಟ್ ಒಂದು ಟೈಮ್ ನಾನು ಹೋದಾಗ ಅಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಅವ್ರು ಇರಲಿಲ್ಲ. ಸೊ ಇನ್ನೊಂದು ಟೈಮ್ ಯಾವಾಗಾದರೂ ಅವ್ರನ್ನೂ ಮೀಟ್ ಮಾಡಿ ಅವ್ರ ಬಗ್ಗೆ ಅವ್ರ ಹತ್ರನೂ ಈ ದೇವಸ್ಥಾನದ ಏನು ಅಂತ ಅಂಥೇಳಿ ಒಂದು ಸಲ ವಿಡಿಯೋ ಮಾಡಿ ಹಾಕ್ತೀನಿ ರೀ. ಒಟ್ಟಲ್ಲಿ ಒಂಥರ ಚೆನ್ನಾಗಿತ್ತು. ಹಾಗಾಗಿ ನನ್ನೊಂದು ಆ ಮಠದ ಒಂದು ಸ್ವಲ್ಪ ನಾನು ಶೇರ್ ಮಾಡ್ಕೋಬೇಕಂತ ಹೇಳಿ ಭಾಳ ದಿನದ ಆಸೆ ಇತ್ತು. ಹಾಗಾಗಿ ಸೊ ಅದನ್ನು ಒಂದು ಹಂಗೆ ವಿಡಿಯೋ ತೊಗೊಂಡೆ ನೋಡ್ರಿ. ಅಕ್ಕ ಮಹಾದೇವಿ ಅದಾರ ನೋಡ್ರಿ ಇಲ್ಲೇ, ಅವ್ರದ್ದು ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಯಾರ್ರಿ. ಇಲ್ಲಿ ಮುಂದೆ ಐತೆ ನೋಡ್ರಿ. ಒಂಥರ ಮಠ ಶಾಂತವಾಗಿ ಚೆನ್ನಾಗೈತಿ. ಯಾವ್ದಾರ ಫಂಕ್ಷನ್ ಗಿಂಕ್ಷನ್ ಮಾಡ್ಬೇಕಂತ ಹೇಳಿದ್ರು ಸತಿಗೆ ಒಂಥರ ಚೆನ್ನಾಗೈತಿ. ಒಟ್ಟಲ್ಲಿ ನಮ್ಮ ಓಣಿ ಒಳಗೆ ಒಂದು ಮಠ ಈ ಥರ ಮುಪ್ಪಿನ ಸ್ವಾಮಿ ಮಠ ಅಂಥೇಳಿ ನಾವು ಹೇಳೋದು ಮುಪ್ಪಿನ ಸ್ವಾಮಿ ಮಠ ಅಂತನ. ಅರಿಯ ದೊಡ್ಡನೆ ಶರಣಮ್ಮ. ನೋಡ್ರಿ ಇವೆಲ್ಲ ಅಲ್ಲಮ ಪ್ರಭು ಮತ್ತು ಕೂಡಲ ಸಂಗಮ ದೇವ ಮತ್ತು ಏನು ಬಸವಣ್ಣನವರದು ಇವೆಲ್ಲ ಇಲ್ಲೇ ವಚನಗಳು ಎಲ್ಲ ಬರೆದು ಹಾಕ್ಯಾರ್ರಿ ಬಸವಣ್ಣನವ್ರದ್ದು ನೋಡ್ರಿ. ಒಂಥರ ಮಠ ಚಂದ ಐತ್ರಿ ಒಂಥರ.
ನೋಡ ನೋಡ್ರಿ ಹುಡುಗ ಈ ಮಠದೊಳಗೆ ಇರ್ತೈತ್ರಿ. ನೋಡ್ರಿ ಹಾಲ್ ದೊಡ್ಡದೈತಿ, ಏನು ಫಂಕ್ಷನ್ ಬೇಕಂತ ಹೇಳಿದ್ರು ಮಾಡ್ಕೋಬೋದು. ಎರಡು ರೂಮ್ ಮದುವೆ ಬೇಕಾದರೂ ಸಿಂಪಲಾಗಿ ಮಾಡ್ಕೊಳೋರಿಗೆ ಮದುವೆ, ನಾಮಕರಣ, ಸೀಮಂತ, ಎನಿ ಫಂಕ್ಷನ್ ಯಾವ ಫಂಕ್ಷನ್ ಮಾಡಿದ್ರು ಪ್ಲೇಸು ಚೆನ್ನಾಗೈತಿ, ಸ್ಪೇಸೂ ಐತಿ. ಹಂಗೆ ಇದು ನೋಡ್ರಿ, ಅದು ಸ್ವಾಮ್ಯಾರ ಅಂತ ಹೇಳಿದ್ನಲ್ಲ, ಅವ್ರು ಇರಕ್ಕಂತ ಹೇಳಿ ಮಾಡ್ಕೊಂಡಿರೋ ಜಾಗ. ಸೊ ಅವ್ರು ಇರಲಿಲ್ಲ ಅಂತ ಹೇಳಿ ಅವ್ರು ಕ್ಲೋಸ್ ಇತ್ತು, ಬಟ್ ಕೀ ಇತ್ತು, ತೆಗಿಲಿಲ್ಲ ನಾವು, ಬೇಡ ಬಿಡು ಅಂಥೇಳಿ. ಆಮೇಲೆ ಇಲ್ಲಿ ಹಿಂದ್ಗಡೆ ಏನು ಅಂತ ಹೇಳಿದ್ರೆ ಊಟಕ್ಕೆ ಹಾಲು ಗೀಲು, ಈಗ ಇಷ್ಟು ಏನರ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋರಿಗೆ ಅದಿಷ್ಟು ಹಾಲ್ ಸಾಲಂಗಿಲ್ಲ, ಮುಂದೆ ಊಟಕ್ಕೆ ಇಟ್ಕೊಂತಾರೆ. ಹಂಗಾಗಿ ಒಂಚೂರು ನೋಡ್ರಿ ಇದ್ರದ್ದು ಈ ದೇವಸ್ಥಾನದ ಉತ್ತರಾಧಿಕಾರಿಗಳು ಮುಪ್ಪಿನ ಸ್ವಾಮಿ ಮಠದ ಮಠಾಧಿ ಚನ್ನಬಸ ಬಸವ ಸ್ವಾಮಿಗಳವರಿಂದ ಉತ್ತರಾಧಿಕಾರಿಗಳಾದ ಆಶ್ರಯದ ಬ್ಯಾಡಗಿ. ಇಲ್ಲೇ ಏನಾಗೈತಿ ಅಂತ ಹೇಳಿದ್ರೆ ಹಿಂದೆ ಒಂದು ಊಟದ ಹಾಲ್ ಮಾಡಾಕ್ ಕುಂತಾರ್ರಿ. ಅದು ಇನ್ನೂ ಒಂದು ಸ್ವಲ್ಪ ಡಿಲೇ ಆಗೈತಿ, ಮಾಡ್ತಾರೆ ನೆಕ್ಸ್ಟಲ್ಲೇ ಅಂತೂ ದೊಡ್ಡ ಪ್ರಮಾಣದಾಗನ ಇದು ಕಲ್ಯಾಣ ಮಂಟಪ ಥರನ ಆಗ್ತತಿ. ಇಲ್ಲೊಂದು ನೋಡ್ರಿ, ಅದು ತುಳಸಿ ಗಿಡ ನೋಡ್ರಿ, ಒಳ್ಳೆ ಮರ ಬೆಳ್ದಂಗೆ ಬೆಳ್ದಿತ್ತು, ಎಷ್ಟು ದೊಡ್ಡದಾಗಿ. ಒಟ್ಟಲ್ಲಿ ಒಂಥರ ತುಂಬ ಪ್ರಶಾಂತವಾಗಿ, ತುಂಬ ಸ್ಪೇಸು ಕೂಡ ತುಂಬ ಚೆನ್ನಾಗೈತಿ. ಬಟ್ ಅಲ್ಲಿನೂ ಅಷ್ಟೇ ಜನ ಹಿಡಿತಾರೆ. ಒಟ್ಟಲ್ಲಿ ನಾವೇ ಎರಡು ಫಂಕ್ಷನ್ ಮಾಡಿದ್ವಿ, ನಮ್ಮ ತಮ್ಮನ ಮನೆ, ನಮ್ಮ ತವ್ರ ಮನೆಯಿಂದನೇ ಎರಡು ಫಂಕ್ಷನ್ ಅಲ್ಲೇ ಮಾಡಿದ್ವಿ. ಸುಮಾರು ಫಂಕ್ಷನ್ಗಳು ಆಗಿದಾವೆ ಅಲ್ಲಿ. ನಮ್ಮ ಅಣ್ಣನ ಮಗಳ ಏನು ಎಂಗೇಜ್ಮೆಂಟು ಅಲ್ಲೇ ಆಯಿತು, ರಿಸೆಪ್ಷನ್ನು ಕೂಡ ಅಲ್ಲೇ ಇಟ್ಕೊಂಡಿದ್ವಿ. ಸೊ ಇಲ್ಲಿ ನೋಡ್ರಿ, ಅಲ್ಲಿ ಫೋಟೋ ಐತಲ್ಲ, ಅವರ ಸ್ವಾಮಿಯರು ಇಲ್ಲಿರಾರ. ಸೊ ನೆಕ್ಸ್ಟ್ ಯಾವಾಗಾರ ಒಂದಿನ ಅವ್ರ ಹತ್ರ ಈ ದೇವ ಈ ಮಠದ್ದು ಏನು ಸೊ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿಸ್ತೇನಂತ ಅವ್ರು ಇದ್ದಾಗ. ಸೊ ನಾನು ಹೋದಾಗ ಅವ್ರು ಇರಲಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ.
ನಮ್ಮ ಏರಿಯಾದಾಗ ಇದೊಂದು ಮಠ ನೋಡ್ರಿ.
ಸೊ ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮಗೆ ಸಿಗ್ತೇನೆ. ಚಿಕ್ಕ ವಯಸ್ಸಿನ ಸ್ವಾಮಿಯರು.